ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ನೂತನವಾಗಿ ಆಯ್ಕೆಯಾಗಿರುವ ಐದು ಜಿಲ್ಲಾಧ್ಯಕ್ಷರ ಅಭಿನಂದನಾ ಕಾರ್ಯಕ್ರಮ ಮತ್ತು ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಜಿ ಮೋಹನ್ ಕುಮಾರ್ ರವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಅಭ್ಯರ್ಥಿಗಳಾದ ಶ್ರೀಯುತ ರಘುನಾಥ್ ನಾಯ್ಡು ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರುಗಳಾದ ಓ ಮಂಜು, ಗೌತಮ್ ಕುಮಾರ್, ನಂದನ್ ಕುಮಾರ್ ಹಾಗೂ ಒಬಿಸಿ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಾದ ಪಿಆರ್ ಬಾಲಕೃಷ್ಣ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಕೆಜಿ ಮೋಹನ್ ಕುಮಾರ್ ರವರುಗಳಿಗೆ ಕ್ಷೇತ್ರದ ಅಧ್ಯಕ್ಷರಾದ ರಘುನಾಥ್ ನಾಯ್ಡು ರವರು ಅಭಿನಂದಿಸಿ ಸನ್ಮಾನಿಸಿ ಶುಭ ಹಾರೈಸಿದರು.
ಮೊದಲನೇದಾಗಿ ಎಲ್ಲ ಜಿಲ್ಲಾಧ್ಯಕ್ಷರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಎಲ್ಲ ಜಿಲ್ಲಾಧ್ಯಕ್ಷರು ಇವತ್ತೇನಾಗಿದ್ದಾರೆ, ಪ್ರತಿಯೊಬ್ಬರೂ ಒಬ್ಬ ಕಾರ್ಯಕರ್ತನಾಗಿ, ಸೈನಿಕನಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸಂಘಟನೆಯನ್ನು ಮಾಡಿದ್ದಾರೆ. ಆ ಉದ್ದೇಶದಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಖರ್ಗೆ ಸಾಹೇಬರು ಎಲ್ಲ ಗುರುತಿಸಿ ಇವತ್ತೇನೋ ಅವ್ರಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟು ಅವರು ಹಲ್ವಾರು ಕಾರ್ಯಕರ್ತರು ಕೂಗಿ ಏನು ಕಾರ್ಯಕರ್ತರುಗಳ ಧ್ವನಿ ಏನಿರುತ್ತೆ ಅನ್ನೋ ಅನುಭವ ಇರೋದ್ರಿಂದ ಅವ್ರ ಜೊತೆ ಅವ್ರಿಗೆಲ್ಲ ಒಂದು ಸ್ಥಾನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನು ಖುಷಿ ಅಂದರೆ, ನಮ್ಮ ಕ್ಷೇತ್ರದಿಂದ ಒಂದು ಸೈನಿಕನಂತೆ ಏನೇ ಕಷ್ಟ ಬರಲಿ, ಯಾರೇ ಕೈ ಬಿಡಲಿ, ಯಾರೇ ಜೊತೆಗೂಡ್ಲಿ, ಜೊತೆಗೆ ನಾನಿದ್ದೇನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಜೊತೆ ಅಂತ ಒಂಟಿಯಾಗಿ ಓಡಾಡಿದ್ರು ಸಂಘಟನೆಯಲ್ಲಿ ಶಕ್ತಿಯಾಗಿ ಓಡಾಡಿದ್ದ ನನ್ನ ಸಹೋದರ ಬಾಲೂರವರು ಒ ಬಿ ಸಿ ಅಧ್ಯಕ್ಷರಾಗಿದ್ದಾರೆ. ಅದೊಂದು ಭಾಳ ಸಂತೋಷ ಬರ್ತದೆ. ಜಿಲ್ಲಾಧ್ಯಕ್ಷರಾಗಿ ಒಂದು ಸಾಮಾಜಿಕ ಜಾಲತಾಣ ಗಿರೀಶ್ ಅವರು ಇದ್ದಾರೆ. ನಮ್ಮ ಕ್ಷೇತ್ರದಿಂದ ಹಲವಾರು ಜನ ಈ ಅವಕಾಶ ಮಾಡ್ತಾ ಇರೋದ್ರಿಂದ ನಮಗೆ ಇನ್ನ ಶಕ್ತಿ ತುಂಬಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋ ರೀತಿ ಅವ್ರ ಜೊತೆ ನಾವು ಇದ್ದೇವೆ ಅಂತ ತೋರಿಸ್ಲಿಕ್ಕೆ ಒಂದು ಕಾರ್ಯಕ್ರಮ ಇವತ್ತು ಮಾಡಿದ್ದೇವೆ. ಅವ್ರ ಜೊತೆ ಇನ್ನ ಇನ್ನ ಮುಗ್ಗೂಡಿಸಿ ಅವರೆಲ್ಲ ಒಂದು ಎಲ್ಲ ಕಾರ್ಯಕರ್ತರು ಮಾದರಿ ಆಗೋ ರೀತಿ, ಅವ್ರು ಆಗೋ ರೀತಿಲಿ ಅವ್ರ ಜೊತೆ ನಾವು ಇದ್ದೇ ಇರ್ತೀವಿ ಅಂತ ಈ ಶುಭ ಕೋರ್ಲಿಕ್ಕೆ ಇಷ್ಟು ದೂರ ಬಂದಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಕಾಂಗ್ರೆಸ್ ಕಾ ಕಾಂಗ್ರೆಸ್ ನಡೆ ಯಾವತ್ತು ಕಾರ್ಯಕರ್ತರು ಕಡೆ ಅಂತ ಯಾವತ್ತು ನಾಯಕರು ಹೇಳಿ ಅದನ್ನು ಉಳಿಸ್ಕೊಂಡಿದ್ದಾರೆ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಂ ಪಿ ಚುನಾವಣೆ ಆಗಲಿ, ಬಿ ಬಿ ಎಂ ಪಿ ಚುನಾವಣೆ ಆಗಲಿ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಈ ಕ್ಷೇತ್ರದಿಂದ ನಾವು ಕೊಡ್ತೇವೆ ಅಂತ ನಾವೆಲ್ಲ ನಾಯಕರು ಒಗ್ಗಟ್ಟಾಗಿ ಸೇರಿ ನಾವು ಮಾಡ್ತೇವೆ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾಂಗ್ರೆಸ್ ಮಹಿಳೆ ಹೇಳಿದಂತ ಮಾತು, ಪದ್ಮನಾಭನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಉಸಿರುಗಟ್ಟಿದ ವಾತಾವರಣ ಇದೆ. ಈಗ ತಮ್ಮದೇ ಸರ್ಕಾರ ಇದೆ, ನಾಯಕರಾಗಿದ್ರೆ ಯಾವ ರೀತಿ ಬೆಂಬಲ ಕೊಡ್ತೀರಾ ಕಾರ್ಯಕರ್ತರು?
ನೋಡಿ, ಆಕ್ಸಿಜನ್ ಇಲ್ಲದೆ ಇರೋ ಕಾಲದಲ್ಲಿ ಕರ್ನಾಟಕ ಸರ್ಕಾರ ಎಷ್ಟೇ ವೈಫಲ್ಯ ಏನೇನು ಸಮಸ್ಯೆಗಳು ಇದ್ದಿದ್ರು ಬಿಜೆಪಿ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿಗಳು ಕೊಟ್ಟಿದೆಯೋ, ಹೆಣ್ಮಕ್ಳಿಗೆ ಫಸ್ಟು ಯೋಜನೆ ಕೊಟ್ಟಿದ್ದು, ಹೆಣ್ಮಕ್ಳ ಜೊತೆನೇ ನಾವಿದ್ದೇವೆ, ಎಲ್ಲ ಮಕ್ಕಳು, ಇವಾಗ ಯುವಕರು, ಯುವ ಧ್ವನಿಗಳು, ಎಲ್ಲ ರೀತಿ ನಾವೇನು ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ, ಇವಾಗ ಆರನೇ ಗ್ಯಾರಂಟಿನೂ ಬಂದಿದೆ. ಸೊ ಎಲ್ಲದ್ರಲ್ಲೂ ನಾವು ಏನು ಮಾತಿನಂತೆ ನಡೆಯುತ್ತಿದ್ದೇವೆ ಅನ್ನೋ ಸರ್ಕಾರ ಜನರ ಬಾಯಲ್ಲಿ ಬಂದಿದೆ, ಆ ರೀತಿ ಇರ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಎಲ್ಲರೂ ಯಾರ್ಯಾರು ಉಸಿರುಗಟ್ಟಿರೋ ಉಸಿರುದು ಪ್ರತಿಯೊಬ್ಬರಿಗೂ ಆಕ್ಸಿಜನ್ ಆಗಿ ಒಂದು ಶಕ್ತಿಯಾಗಿ ನಮ್ಮ ಖರ್ಗೆ ಸಾಹೇಬ್ರು ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಪ್ರತಿಯೊಬ್ಬರು ಧ್ವನಿಯಾಗಿ ಇವತ್ತು ನಿಂತಿದ್ದಾರೆ. ಇವತ್ತೇನು ಡಿ ಕೆ ಶಿವಕುಮಾರ್ ಸಾಹೇಬರು ಇಡೀ ಬೆಂಗಳೂರು ನಗರದಲ್ಲಿ ಮೂರು ಮೂರು ಕ್ಷೇತ್ರನ ಗುರುತಿಸಿ ಒಂದೊಂದು ನನ್ನ ನಡೆ ಜನರ ಕಡೆ ಅಂತ ಒಂದು ಧ್ವನಿ ಎತ್ತಿ ಇವತ್ತು ಎಲ್ಲರ ಕಷ್ಟ ಪ ಏನೋ ಕಷ್ಟಗಳು ಏನು ಸಮಸ್ಯೆಗಳು ಏನಂತ ಕೇಳಲಿಕ್ಕೆ ಆ ರೀತಿ ಎಲ್ಲ ಇಡೀ ಬೆಂಗಳೂರು ಜಿಲ್ಲೆಯಲ್ಲಿ ಇವತ್ತೇನು ಪ್ರವಾಸ ಕೈಗೊಂಡಿದ್ದಾರೆ, ಮನೆ ಬಾಗಿಲಿಗೆ ಸರ್ಕಾರ ಅಂತ ಅದನ್ನ ಯಶಸ್ವಿಯಾಗಿ ಜನರು ಮನ್ಸ್ ತೃಪ್ತಿಯಾಗಿ ಒಪ್ಕೊಂಡಿದ್ದಾರೆ.
ಮನೆ ಬಾಗಿಲಿಗೆ ಸರ್ಕಾರ ಅಂತ.
ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರುಗಳ ನೇತೃತ್ವದಲ್ಲಿ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ನೇತೃತ್ವದಲ್ಲಿ, ಎಲ್ಲ ನಮ್ಮ ಏನು ನುಡಿದಂತೆ ನಮ್ಮ ನಾಯಕರು ನಡೀತಿದ್ದಾರೆ, ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೇವೆ. ಅವ್ರ ಜೊತೆ ನಾವೆಲ್ಲ ಕಾರ್ಯಕರ್ತರು, ನಾಯಕರು ಎಲ್ಲ ಒಗ್ಗಟ್ಟಿದ್ದೇ ಇರ್ತೇವೆ ಈ ಸರ್ಕಾರದ ಜೊತೆ. ಈ ಜನರ ಕೆಲಸ ಮಾಡೋಕ್ಕೆ ಇನ್ನ ಮುಂದಿನ ಎಂ ಪಿ ಚುನಾವಣೆಯಲ್ಲೂ ರಾಜ್ಯನ ಆಯ್ತು, ರಾಷ್ಟ್ರದಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಬಾವುಟನ ಹಾರಿಸ್ತೇವೆ ಅಂತ ಹೇಳಲಿಕ್ಕೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಎಲ್ಲ ನಾಯಕರ ಪರ.